ಜರ್ದಾರ ಸೀರೆ ಉಟ್ಕೊಂಡು ಬಂದು ಸ್ಟೇಜ್ ಮೇಲೆ ನಿಂತು ಹಾಡಿದ್ರಪ್ಪ ಅಂತಂದ್ರ ಮಾಳಪ್ಪ ಬೀರಪ್ಪನ ಕಟ್ಟಮನಿ ಏರೋದು ಇಳಿಯೋದು ಮಾಡ್ತಾವ. ಮತ್ ನೀವು ಇದ್ಯಾಕೆ ಮಾಡ್ತೀರಿ?
ಇದು ಹಿಂಗೆ ಅದು ಹಂಗೆ.
ಐ ಅವಾಗಿನ ಮಂದಿಗೆ ಮಾರಿಗೆ ಹಚ್ಕೊಳಕ್ಕೆ ವಿಭೂತಿ ಸಿಕ್ಕಿಲ್ಲ.
ಇವರಿಗೆ
ಏ ಸ್ನೋ ಪೌಡರ್ ಹಚ್ಕೊಂಡು ಬಂದು ಹಾಡಿಕೆ ಮಾಡ್ತಾರೆ. ಇವು ಧರ್ಮ ಐತೆನ? ಎಲ್ಲ
ನೀವೇ ಅನ್ನ.
ನೀವತ್ತ ಹೇಳಿ ಹೇಳಕತ್ತಿಲ್ಲ, ಇನ್ನೂ ತೊಡೆ ಮೇಳಗಳದಾವ.
ಹೌದು
ನಾವು ಪಾಠ ಕಲಿಬೇಕಾಗ್ಯದ. ಆಯ್ತು, ಇವತ್ತಿನಿಂದ ನಾವು ಬಿಟ್ಟು ಬಿಡ್ತೇವು ಜಾನಪದ ಹಾಡೋದು ನಾವು ಬಿಟ್ಟು ಬಿಡ್ತೇವು.
ಹೌದು.
ಕರೆ ನಿಮ್ಮಲ್ಲಿ ಒಂದು ವಿನಂತಿ ಅದ, ಇವತ್ತ ಏನು ಪಳಕ ಆಯ್ತು ಆಯ್ತು, ಮುಂದಿನ ಪಳಕ್ ನೀವು ಎಲ್ರ ಕುಡಿದ್ರಿ ಅಂದ್ರ ನೀವು ಅಗ್ದಿ ಚಂದಾಗೆ ಜರ್ತಾರ ಸಿರಿ ಉಟ್ಕೊಂಬಂದ್ರಿ ಅಂದ್ರೆ ನಾವು ಧೋತ್ರ ಉಟ್ಕೊಂಬಂದ್ ಚಂದ ಹಾಡಿಕೆ ಮಾಡ್ತೇವೆ.
ಏನು? ಹೌದು ಹೌದು.
ಹಿಂಗೊಂದು ಕರಾರ ಕಂಡೀಷನ್ ಹಾಕಿ ಹಾಡಿಕೆ ಮಾಡ್ರಿ.
ಹಾ
ಕರೆ ಮೀಡಿಯಾದವ್ರು ಮುಂದೆ ಕೊಟ್ಟಾರ ತಿಳ್ಕೊಂಡ ಮೀಡಿಯಾದವ್ರು ಮುಂದೆ ಮಾತಾಡಿ ಮುಂದೆ ಕಡೆ ಜಕ್ಕಣ ಮಾಸ್ತರ, ಬಾಗೇವಾಡಿ ಮುದುಕಣ ಮಾಸ್ತರ, ಶಿರಾಡೋಣ ಗಿರ್ಮಲ್ ಮಾಸ್ತರ ಅವ್ರೆಲ್ಲಾರು ಯೂಟ್ಯೂಬ್ನಾಗ ಸರ್ಚ್ ಮಾಡಿ ನೋಡ್ತಾರ ಅಂತ ಹೇಳಿ ಮಾತಾಡಕ್ ಹೋಗ್ಬ್ಯಾಡ್ರಿ. ನಿಮ್ಮ ಮನುಷ್ಯನೊಳಗೆ ಇದ್ದಿದ್ದು ಪಕ್ಕ ಒಮ್ಮೆ ತೆಗೆದು ಹೋಗಿದ್ದು ಮಾತಾಡ್ರಿ.
ಹೌದಾ?
ಕರೆ ಮೀಡಿಯಾದವ್ರು ಮುಂದೆ ಕೂತಾರ ತಿಳ್ಕೊಂಡು ಮಾತಾಡ್ಲಕ್ ಹೋಗಬ್ಯಾಡ್ರಿ.
ಹೌದು
ಇದೊಂದು ನಿಂಬಲ್ಲಿ ನಮ್ಮ ವಿನಂತಿಯ.
ಹೌದು.
ನಾ ಏನ್ ಕೇಳಿನಲ್ಲ, ಆ ಅರಕೇರಿ ಗುಡ್ಡದೊಳಗ ಅಮೋಘ ಸಿದ್ಧ ಬ್ಯಾಡ ಅಂದವ ಯಾಕೆ ತೇರು ಬರ್ತಂದ ಕೂಡ ನೀವು ಹೇಳಿರಲ್ಲ, ಭಕ್ತರು ಮಾಡ್ಯಾರತ್ತ ನೀವು ಹೇಳಿರಿ.
ಹೌದು
ಅಮೋಘ ಸಿದ್ಧ ಬ್ಯಾಡ ಅಂದವನಿಗೆ ಭಕ್ತ ಯಾವ ಮಾಡಿಸ್ತಾನವ?
ಹೌದು. ಇಷ್ಟೇ
ಇಟ್ಟೆ ನಿಮ್ ಪ್ರಶ್ನೆ. ಹಂಗೇನ್ರಿ ಇತ್ತಂದ್ರ ಮುಂದಿನ ಪಳಕ್ ಹೇಳ್ರಿ ಅಂದ್ರ ಅವರು. ಅಲ್ಲ, ಆಸ್ತಿ ನಿಮ್ಮದದ, ಇದು ನಾಲ್ಕು ಎಕರೆ ಆಸ್ತಿ ಅಂತ ತಿಳ್ಕೊಂಡು ಉತ್ತಾರಿ ಕೊಡ್ತಿರ್ತಂದು.
ಹಾ ಹೌದಾ?
ಖರೆ ಆ ನಿಮ್ಮ ಆಸ್ತಿಯಾಗ ಬಂದು ನಾವು ಗಳೆ ಹೊಡೆಯಪ್ಲೆ ಇರ್ತದೇನ?
ಹೋದ ಪಾಣಿ ನಿಮ್ಮದು.
ಇದು ಆಸ್ತಿ ನಿಮ್ಮದದ, ಇದು ಕರಿಮಣ್ಣದ ಎರಿಮಣ್ಣದ ತಿಳ್ಕೊಂಡು ನಾವು ಹೇಳಿವಿ. ಇದು ಕರಿಮಣ್ಣ ಎರಿಮಣ್ಣ ಅಂತ ನೇರವಾಗಿ ಉತ್ತರ ಕೊಡ್ರಿ.
ಹೌದಾ?
ಉತ್ತರ ಸರ್ವತಾ ತಪ್ಪದ ಬಾಯಿ. ಮುಂದಿನ ಪಳಕ್ ಹೇಳು, ಹೇಳಿಲ್ಲಪ್ಪ ಅಂತಂದ್ರೆ ನಿನ್ನ ಗುರು ಕುಂಚನೂರು ಮಾಧು ಮಾರಾಗಿ ಸತ್ಯ ಕೇಳು.
ಕೇಳು.
ಹೌದಿಲ್ಲ?
ಹೌದು.
ಈಗ ನನ್ನ ಮಟ್ಟ ಮನೆ ಒಳಗೆ ನೀವೊಂದು ವಿಷಯ ಕೇಳಿದ್ ನೋಡು.
ಏನತ್ರಿಪ್ಪ?
ಮುತ್ಯ ಮಾಳಪ್ಪ ಆ ತಾಯಿ ನಿಲ್ಲದ ಮರಿಗಳಿಗೇನಪ್ಪ ಅಂತ ಕೇಳಿದ್ರ, ಆ ತಾಯಿ ನಿದ್ದ ಮರಿಗೆ ತಂದ ಕಿಸಿಂದ್ರ ಹಚ್ಚಿ ಮಲಿ ಉಣಿಸ್ಯಾನ.
ಹೌದು
ಅವಾಗ ಆ ಮರಿಗಳೆಲ್ಲ ಹರಕಿಯನ್ನು ಕೊಟ್ಟವತ್ತ ಕೇಳಿದ್ರ, ಪಲ್ಲಕ್ಕಿ ಪದವಿ ಬರ್ಲಿ, ನೆಲ್ಲಕ್ಕಿ ಭಾನ ಬರ್ಲಿ, ಸೂರ್ಯ ಚಂದ್ರರವರೆಗೆ ನೆಲವೊಂದು ಗಂಗೆ ಹರಿವರೆಗೆ ಪಾರೊಂದು ಪೋರಿರುವರೆಗೆ ಆ ಕೈಲಾಸದಿಂದ ಮುಂಡಾಸ ಬರ್ಲಿ ತಿಳ್ಕೊಂಡ ಆ ಕುರಿಮರಿಗಳೆಲ್ಲ ಬೇಡ್ಕೊಂಡವ.
ಹೌದು. ಹಾ ಹೌದು
ಮತ್ತ ನಾಳೆಗೆ ದೀಪಾವಳಿ ದಿವಸ ಹರಿಯುವಂತ ಹಾಲ ಹವೇಲಿ ಹಳ್ಳದೊಳಗ ಗುರು ಶಿಷ್ಯರ ಭೇಟಿ ಆಗ್ತದ. ಆ ಗುರು ಶಿಷ್ಯರ ಭೇಟಿ ಆಗುವಂತ ಸಮಯದೊಳಗ ಅಲ್ಲಿ ಅದೇ ಮರಿಗೆ ಹರಿಮರಿ ಹೊಡಿತೀರಿ, ನಿಮ್ಮದೇನು ಧರ್ಮ ಅಂತ ಹೇಳಿದ್ರು ಅವ್ರು.
ಹೌದು. ಕೇಳ್ಯಾರಿಪ್ಪ ಬಾಯಿ.
ಒಪ್ಕೋತೀನಿ ಬಾಯಿ, ಇಲ್ಲ ನಂಗೆಲ್ಲ.
ಹೌದು.
ಇದ್ರ ಉತ್ತರ ಬಹಳ ದೂರ.
ಹಾ ಹಾ.
ಮಾತಾಡುವಂತ ಮಾತ ಧರ್ಮಕ್ಕೆ ಧಕ್ಕೆ ಆಗಿರಬಾರ್ದು, ಕುಲಕ್ಕೆ ಹೊಂದಾರ ಬಂದಿರಬಾರ್ದು, ಜಾಡಿಗೆ ಭಟ್ ಬಂದಿರಬಾರ್ದು.
ಡಾ.
ಅಂತ ವಿಷಯ ಕೇಳಿದ್ರೆ ಕೆಲಸ ನಡೀತಾವ.
ಹೌದು.
ಮಾಳಪ್ಪನ ಸತ್ತು ಕುರಿ ಹೊತ್ತು ಮಾರ್ಯಾನೋ ಏನು ಹರ್ಕೊಂಡ್ ತಿಂದಾರೋ ಮುಂದಿನ ಪಳಕ್ ಬಂದು ಹೇಳ.
ಹೌದಾ?
ಮಾಳಪ್ಪ ಪ್ರತಿಯೊಂದು ಜೀವಿಗೂ ಸಹಿತ ಲೇಸೈನೆ ಬಯಸ್ಯಾನ, ಕರೆ ಕೇಡ್ ಬಯಸಿಲ್ಲ ಮಾಳಪ್ಪ.
ಹೌದು.
ಬೀರಪ್ಪ ದುಷ್ಟನ ಸಂಹಾರ ಮಾಡ್ಯಾನ, ಶ್ರೇಷ್ಠನ ಪರಿಪಾಲನೆ ಮಾಡ್ಯಾನ ಬೀರಪ್ಪ.
ಡಾ.
ಅಂತ ಮಾಳಪ್ಪ ಮತ್ತ ಹರಿಮರಿ ಇವರು ಮಾಳಪ್ಪ ಏನ್ರ ಹೊಡೆದ ನಾನು ಹೊಡಿಯತ್ತಿ ಹೇಳ ಅವ್ರಿಗೆ?
ಹೌದು.
ಹೊಡಿಯತ್ತಿ ಹೇಳಿಲ್ಲ. ನಾವು ನೀವುಗಳೆಲ್ಲ ಆ ಹಾಲು ಹವಳಿ ಹಳ್ಳದೊಳಗ ಮಾಳಪ್ಪನ ಧೂಳು ಕಾಲ.
ಹೌದು.
ಮತ್ತೇನಪ್ಪ ಅಂತ ಕೇಳಿದ್ರ ಪಲ್ಲಕ್ಕಿಗೆ ಮೈಲಿಗೆ ಕಳಿಬೇಕಂತ ತಿಳ್ಕೊಂಡು ಹರಿಮರಿ ಹೊಡಿತಾರ. ಕರೆ ಇದನ್ನ ಬಿಟ್ಟು ಮತ್ತೆ ಯಾವಾದ್ರೆ ಉತ್ತರ ಇತ್ತಪ್ಪ ಅಂತಂದ್ರೆ ಮುಂದಿನ ಪಳಕ ಬೆಕ್ಕಾದ್ರೊಳಗೆ ತಂದು ಕೊಡು, ನಾ ಒಪ್ಕೋತೀನಿ, ಇದೇ ಐತೆವ ಅಂತ ಹೇಳಿ ನಮ್ಮ ಹಿರಿಯರು ಹೇಳ್ಕೋತೇನು ಬಂದಾರ.
ಹೌದು. ಹೌದೌದು.
ಇವತ್ತ ಒಂದು ಪಲ್ಲಕ್ಕಿ ಊರು ಬಿಟ್ಟು ಸಾಗತ್ತಂದ್ರ ಅಗಸಿ ಒಳಗ ಬತ್ತಂದ್ರ ಹರಿಮರಿ ಹೊಡಿತಾರ, ಪಲ್ಲಕ್ಕಿ ಮೈಲಿಗೆ ಕಳಿಲಿ. ಇನ್ನೊಂದು ಉತ್ತರ ಹೆಂಗತ್ತ ಕೇಳಿದ್ರ ಅದು ದೈತರಿಗೆ ಏನಪ್ಪಾ ಅಂತ ಕೇಳಿದ್ರು ಉಪಹಾರ ತಿಳ್ಕೊಂಡು ಅದೊಂದು ಮರಿ ಹರಿಮರಿ ಹೊಡೆದ ಕಿಸಿಂದ್ರ ಪಲ್ಲಕ್ಕಿ ಮಗ್ಗಲು ಒಗಿತಾರ ತಿಳ್ಕೊಂಡು ಈ ಎರಡು ಉತ್ತರ ನಾ ನೇರವಾಗಿ ನಿನಗ ನಾ ಕೊಟ್ಟೀನಿ.
ಹೌದು. ಹೌದು.
ಮುಂದಿನ ಪಳಕ್ಕ ಹಿಂಗ ನೇರವಾಗಿ ಕೊಟ್ಟಿನಿ ಅಣ್ಣ ಅಂದೆ ತಂದ್ರ ನನ್ನ ಬಳಿ ಕೇಳಿರ್ತಕ್ಕಂಥ ಪ್ರಶ್ನೆಗೆ ನಾ ಇನ್ನೊಂದು ಮಾತ ಬಾಯ್ತೋಡಿ ಅಂತ ಹೇಳ್ತೀನಿ, ಮಾಡೋದು ಮೊದಲು ಪುಸ್ತಕದಾಗೆ ಮಾಡಿರ್ತೀನಿ ನಾ.
ಹೌದು. ಹೌದು.
ನೀವೇನ್ ಅಂದಿರ್ ನೋಡು, ಇದೇ ಬಾಗಲಕೋಟೆ ಜಿಲ್ಲಾ ಬೀಳಗಿ ತಾಲೂಕು ನಾಗರಾಳ ಗ್ರಾಮಕ್ಕೆ ಸತ್ಯ ಹೋದ್ರು ನೋಡಕ್ ಸಿಗ್ತದ ತೇರ.
ಹಾ. ಹೌದು.
ಸದ್ಯ ಹೊಡ್ಲಕ್ಕೆ ಹೋದ್ರು ನೋಡ್ಲಿಕ್ಕೆ ಸಿಗ್ತದ ಕರೆ, ಇಲ್ಲೇ ಬುಕ್ ದಾಗನು ಸಿಗ್ತಾ ಕರೆ.
ಹೌದು.
ಮುತ್ತೆ ಬ್ಯಾಡ ಅಂತಾವು ನೀವ್ಯಾಕ ಮಾಡಿದ್ರಿ ಹೇಳಿ ನೋಡ, ನಿಮ್ಮ ಧರ್ಮ ಇದು.
ಹೌದಾ?
ಅದಕ್ಕ ಇರ್ಲಿ, ಅತಿ ಹೆಚ್ಚಿಗೆ ಮಾತನಾಡಿ ದೈವಕ್ಕೆ ವಜ್ಜಾಗದೆ ದಾನ ಮತ್ತು ಧರ್ಮ ಅನ್ನುವಂಥ ಎರಡು ವಿಷಯಗಳನ್ನ ಇಟ್ಟು ನಮ್ಮ ಸರಜೋಡಾವಿ ಧರ್ಮ ಹಿಡಿದು ಧರ್ಮದ ಕಟ್ಟಿ ಮೇಲೆ ನಾವು ನ್ಯಾಯ ಮಾಡಿವತ್ ಹೇಳಿದಳ.
ಹೌದು, ಇಟ್ಟಿದಾಗ್ಯದ. ಹೌದು. ಹಾ. ಏ ಭಾಳ ಚಂದ ಹೇಳ್ಯಾರಿಪ್ಪ.
ಅದಕ್ಕೆ ನಮಗೆ ಧರ್ಮರ ಮಕ್ಕಳಂದಾರ ಅನ್ನುವಂಥ ಮಾತು ಹೇಳಿದಳ.
ಹೌದು.
ಅದೇ ಧರ್ಮರ ಹೊನ್ನ ಬೇವರಿಗೆ ಕಟ್ಟಿ ಮೇಲೆ ಹೋಗ್ಯಪ್ಪ ಮುತ್ತಾಗ ನಿನ್ನ ಬೆನ್ನಾಗ ಬ್ಯಾತಾಳ ಹುಣ್ಣು ಹುಟ್ಲತ್ತೇಳಿ ಶ್ರಾಪ ಕೊಟ್ಟಿರೋದು ನಿಮ್ಮದು ಧರ್ಮ.
ಹೌದಾ? ಹೌದಾ?
ಹಡ್ದಕ್ಕೊಬ್ಬಕ್ಕಿ ಪಡ್ದಕ್ಕೊಬ್ಬಕ್ಕಿ, ಹಡ್ದಕ್ಕಿ ಕೊಂತುಬಾಯಿ ಪಡ್ದಕ್ಕಿ ಕನಬಾಯಿ, ಮಲಕಾರ ಸಿದ್ಧಗೆ ಇದು ನಿಮ್ಮ ಧರ್ಮ.
ಹೌದು. ಹೌದು. ಹೌದು.
ಇದೇ ಹೇಳ್ತದ ನಿಮ್ಮ ಧರ್ಮ.
ಹಾ ಹಾ.
ಅಮೋಘ ಸಿದ್ಧ ಮುತ್ತ ಕೈಲಾಸ ಬಿಟ್ಟು ಭೂಧರಿಗಿಳಿದು ಬಂದ.
ಡಾ.
ಜಗತ್ತದೊಳಗ ಆ ಮೂರು ಲೋಕ ಆ ಕುತ್ತಲೆ ನೋಡುವಂತ ಶಕ್ತಿ ಇತ್ತು ಅಮೋಘ ಸಿದ್ಧ ಮುತ್ಯಾಗ. ನಾಟೆ ಪೋತಕ ಭೀಕರವಾಗಿರ್ತಕ್ಕಂಥ ಬರಗಾಲ ಬಿತ್ತು. ಆ ಬರಗಾಲ ಬಿದ್ದಿರ್ತಕ್ಕಂಥ ಸಮಯದೊಳಗ ತಂದೆ ಕೈಲಿ ತಂದಿರತಕ್ಕಂಥ ಮಳೆ ಕೀಲು ಬೆಳೆ ಕೀಲು ಬಡವಗ ಭಾಗ್ಯ ಬಂಜಿಗೆ ಮಕ್ಕಳು ಕಾಮಧೇನ ಕಲ್ಪ ವೃಕ್ಷ.
ಹೌದು. ಹೌದು.
ಖರೆ ಅಲ್ಲೇ ಕೂತವ ಅರ್ತಿದ್ದ, ಈ ಮಕ್ಕಳಿಗೆ ಮಳೆ ಇಲ್ಲಪ್ಪ, ಆ ಮಳೆ ಬೆಳೆ ಇಲ್ಲದೆ ಇವರೆಲ್ಲ ಸೈಲಿಕ ತರ ತಿಳ್ಕೊಂಡು ಕುತ್ತಲಿದ ಮಳೆ ಕೊಡಬೇಕಾಗಿತ್ತು. ಇದು ನಿಮ್ಮ ಧರ್ಮ.
ಹೌದು.
ಎಲ್ಲಿ ಹೋಗ್ಯದವ ಧರ್ಮ?
ಧರ್ಮ ಒಂದು ಮಾತು ಹೇಳ್ತೇನೆ, ಈಗ ನಮ್ಮದು ನಿಮ್ಮದೇ ಧರ್ಮ ತಪ್ಪ್ಯದ.
ಹೌದಾ?
ತಾಯಿ ತಂದೆಗೆ ಏನು ಮಾಡ್ತೇವೆ ಗೊತ್ತದನು, ಅನಾಥಾಶ್ರಮದೊಳಗೆ ಬಿಡ್ತೇವೆ.
ಹೌದು.
ಇದು ಧರ್ಮ ನಮ್ಮದು ನಿಮ್ಮದು.
ಏ ಸುಮ್ಕೊಂಡ್ರಪ್ಪ ಮಾಸ್ತರ.
ಅದಕ್ಕ ಅತಿ ಹೆಚ್ಚಿಗೆ ಮಾತಾಡ್ಕೋತ ಹೋದ್ರೆ ನಾ ಹಂಗ ಟೈಮ್ ಆಗ್ತದ.
ಹೌದು.
ಮುಂದಿನ ಪಳಕ್ ನಮ್ಮ ತಂಗಿ ಮಾತಾಡ್ತಾಳ.
ಹಾ.
ಜಗತ್ತದೊಳಗ ಅನ್ನದಾನಗಳ ಮುನ್ನ ಇನ್ನ ದಾನಗಳಿಲ್ಲ, ಅನ್ನದಾನವೇ ಜಗತ್ತದಲ್ಲಿ ಸರ್ವಜ್ಞ ತಿಳ್ಕೊಂಡು ಸರ್ವಜ್ಞ ಮೂರ್ತಿ ಹೇಳ್ಯಾನ.
ಹೌದು. ಹೇಳ್ಯಾರಿಪ್ಪ.
ಅದಕ್ಕೆ ಹೆಚ್ಚಿಗೆ ಮಾತಾಡ್ಕೋತ ಹೋದ್ರೆ ಟೈಮ್ ಎಷ್ಟಾಗ್ತದ, ಕರೆ ಕಮಿಟಿ ಅವ್ರಿಗೆ ನಾವು ಅಜ್ಜ ಆಗಿರಬಾರ್ದು.
ಹೌದು.
ಆ ಮುಂದಿನ ಪಳಕ ದಾನದಿಂದ ಯಾರು ಆ ಜಗತ್ತದೊಳಗ ಕೀರ್ತಿ ಜೈಶಾಲಿ ಆಗ್ಯಾರ ಅನ್ನುವಂಥ ಮಾತನ್ನ ಹೇಳ್ತೀವಿ ಅಂತಕ್ಕಂಥ ಮಾತು ಹೇಳಿ ಅದಕ್ಕ ಹಾ ಹಾನ್ರಿ ಆ ಹೇಳ್ತೀವಲ್ರಿ.
ಹೇಳಿ. ಹೌದು.
ಎಷ್ಟು ಅಪೇಕ್ಷೆ ಅದ್ರಿ ನಿಮ್ಗೆ ಅದ್ರ ಮ್ಯಾಲ?
ಹಾ.
ಇಲ್ಲ,
ಐಸ.
ಇರ್ಲಿ, ಸ್ವಲ್ಪ ಶಾಂತತೆ ಕಾಪಾಡ್ರಿ. ನೋಡ್ರಿ, ಈಗ ಬೀರಪ್ಪಂದು ಮಾಳಪ್ಪಂದು ಅಮೋಘ ಸಿದ್ದಂದು ಬಿಟ್ಟಾರ ನೋಡ್ರಿ, ಎಂತ ವಿಚಿತ್ರ ಐತ್ ಮಾತ.
ಸರ
ಪ್ರಶ್ನೆ ಕೇಳೋರ್ನು ಶಣೆ, ನಾವು ಹೇಳೋರ್ನು ಶಣೆ.
ಹೆಂಗ್ರಿ?
ಈ ಕಲಿಯುಗ ಹೆಂಗತ್ತ ಕೇಳಿದ್ರ ಇದಕ್ಕೆ ಬಹಳ ನಂಬುತ್ತದ.
ಹೌದು, ಕೂಸುಟ್ಟ
ಮೂರೇ ಚಂಜಿಲ ಲಗ್ನ ಐತತ್ತ, ರಾತ್ರಿ ಬಾರಕ್ ಗಂಡ ಹೆಂಡತಿ ಕುಡಿದ್ರತ್ತ.
ಮುಂಜಾನೆ ಅದ
ರಾತ್ರಿ ಬಾರಕ್ಕೆ ಟೈಮ್ ಇರ್ತದ, ಉಳಿದ ಟೈಮ್ನಾಗ ಟೈಮೇ ಇದ್ದಿದ್ದಿಲ್ಲ. ರಾತ್ರಿ ಬಾರಕ್ಕೆ ಕೂಡ್ಯಾರ ಒಪ್ಕೋತೀನಿ ಇಲ್ಲ ನಂಗಿಲ್ಲ, ಹೊತ್ತು ಹೊಂಡದ್ರಾಗ ಮಕ್ಳು ಹಡದಿರತ್ತ. ಆ ಮಕ್ಕಳ ಹೆಸರೇನತ್ ನೋಡ. ನಿಮಗೊಂದು ಮಾತು ಹೇಳ್ತೇನೆ, ಆಧ್ಯಾತ್ಮದೊಳಗೆ ಕೊಡಂಗಿತ್ತಂದ್ರೆ ಸರ್ವ ಮಾನವ ಕುಲಕ್ಕೆ ಸಮಂಜಸವಾಗಿರ್ಬೇಕು ಉತ್ತರ.
ಹೌದು.
ಸರ ಮಗನ ಹೆಸರು ಅವ್ರು ಕೇಳಲ್ಲ, ಇವರೇ ಕೇಳತ್ತಾರ ಭಾಳ ಕಾಕ.
ಹಾ, ಇರ್ಲಿ. ನಮ್ಮ ಪ್ರಕಾರ ನಮ್ಮ ಹಿರಿಯರು ಸೇಮ್ ಅರಟಾಳ ಕಲ್ಮೇಶ್ ಮಾಸ್ತರ್ ಇದ್ದಂಗ ಅವು. ಹಾ, ಈಗ ನನ್ನ ಪ್ರಕಾರ ಉತ್ತರ ನಿಮಗೆ ಹೇಳೋದು, ಒಂದು ನದಿ ಅಥವಾ ಹಳ್ಳ,
ಏನ್ರಿ? ಹೌದಾ?
ಒಂದು ನದಿ ಅಥವಾ ಹಳ್ಳದೊಳಗ ಎರಡು ಶಂಕ ಕೂಡಿದು, ಒಂದು ನದಿ ಅಥವಾ ಹಳ್ಳದೊಳಗೆ ಎರಡು ಶಂಕ ಕೂಡಿದು, ಹೊತ್ತು ಹೊಂಡದ್ರೊಳಗೆ ಒಂದು ಕೂಸಿಗೆ ಜನ್ಮ ನೀಡಿದು, ಹೊತ್ತು ಹೊಂಡದ್ರೊಳಗೆ ಒಂದು ಕೂಸಿಗೆ ಜನ್ಮ ನೀಡಿದು.
ಹೌದು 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 ಹೌದಾ?
ಅವನೇ ಏನಪ್ಪಾ ಅಂತ ಕೇಳಿದ್ರೆ ಶಂಕದ ಬಸವಣ್ಣ ತಿಳ್ಕೊಂಡು ಶ್ರುತಿ ಸಾರ್ತಾವ.
ಹೌದಾ? ಪುಟಿ ಪುಟಿ ಟಣ್ಣತ್ ಪುಟಿ.
ನಮ್ಮ ಕಡೆಗೆ ಹಿಂಗ ಅನಿಸ್ತದ. ಮತ್ ಆ ಹಿರಿ ಕಲ್ಮೇಶ್ ಕಾಕ ಕಡೆಗೆ ಆ ಬಾ ಆ ಬಾಯಿ ತಪ್ಪಂದಳಂದ್ರೆ ಅವರೇ ಬಂದು ಹೇರ್ತಾನ.
ಇದನ್ನ ಅಲ್ಲಂದ್ರೆ ಬ್ಯಾರೆ ಇತ್ತಂದ್ರೆ ಹೇಳಿ. ಹಾ
ಕಾಕ ಒಂದ್ ಒಂದ್ ಮಾತು ಹೇಳ್ತೇನ್ರಿ, ಒಂದ್ ಈಗ ರೀ ಈಗ ರೀ ಈಗ ರೀ ಒಂದ್ ಮಾತು ಹೇಳ್ತೇನೆ, ಬೀರದೇವರ ಸಾಕ್ಷಿಯಾಗಿ ಹೇಳ್ತೀವಿ ನಾವು ಒಂದ್ ಮಾತ.
ಏನ್ರಿಪ್ಪ? ಕೆ ಹಾ
ನಮಗೆ ಎಟ್ಟು ಬರ್ತದ, ನಮಗೆ ಎಟ್ಟು ನಿಲಿಕ್ಯಾದ, ಸಾಧ್ಯವಾದ ಮತ್ತಿಗೆ ಅಟ್ಟು ಹೇಳ್ತೇವೆ.
ಅಟ್ ಹೇಳ್ತೇವು.
ಬುಕ್ದನು ಪ್ರಶ್ನೆ ಮಾಡತ್ ಹೇಳ್ರಿ, ಬುಕ್ದನು ಪ್ರಶ್ನೆ ಮಾಡ್ದೆಪ್ಪ ಅಂತಂದ್ರೆ ನೇರ್ ನಿಮ್ ಕೈಯಾಗ ಸಿಗ್ತಾವ. ಇವು ಜನರಲ್ ವಿಷಯ ಇರ್ತಾವ.
ಹೌದು ಹೌದು
ಜನರಲ್ ಈಗ ಒಡಗತ್ತಿ ಹೇಳುವೆಲ್ಲ ಹಾಡಿಗೆ ತಂದು ಹೇಳಿದ್ರಿ ಹೆಂಗ್ ನಡೀತದ್ರಿ?
ಹೌದು ಹೌದು ಹೌದು.
ಅದಕ್ಕ ಹಾ ಅದಕ್ಕ ಮತ್ ನೀವು ಫಸ್ಟ್ಗೆ ಅಟ್ಟೆ ಹೇಳ್ಬೇಕಾಗಿತ್ರಲ್ಲ, ತಕ್ಕೊಂತ ತಕ್ಕೊಂತಾರೆ ಬರ್ಬೇಕಿಲ್ಲ ಅವು.
ಓ ಮಾಡ್ರಿ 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 ಕಲ್ಮೇಶ್ ಕಾಕನ ಕೈ ಬುಕ್ಕ ಕೂಡ ಮಾಡ್ರಿ.
ಅದಕ್ಕೆ ಇರ್ಲಿ, ಆ ವಿಷಯ ತಕ್ಕೊಂಡು ಬರ್ಬೇಕಾದ ಕಾಕ.
ಹಾ
ಬುಕ್ದೊಳಗತ್ ನೀವು ಅಷ್ಟೇ ಹೇಳಿದ್ರಪ್ಪ ಅಂತಂದ್ರೆ ಅದು ಬುಕ್ದೊಳಗೆ ಮತ್ತೆ ವಿಷಯ ತಕ್ಕೊಂಡು ಬಂದು ಸ್ಟೇಜ್ ಮೇಲೆ ಹೇಳ್ಬೇಕಾಗ್ತದ.
ಹೌದೌದು.
ಅದಕ್ಕೆ ನೀವು ಸಿದ್ಧಾಟಿಗೆ ಎತ್ತು ಹೋದ ಪಳೆದೊಳಗೆ ಹೇಳಿರಲ್ಲ, ನಾವು ಸಿದ್ಧಾಟಿಗೆ ಮಾಡೇವಿ. ಮುಂದಿನ ಪಳಕ್ಕೆ ಇವ್ರೊಳಗೆ ಏನ್ರ ತಪ್ಪಿತ್ತಪ್ಪ ಅಂತಂದ್ರೆ ಅವಿ ಅನ ಹಿಂಗ ಐತೆ ತಿಳ್ಕೊಂಡು ಹೇಳುವಂತ ಕೆಲಸ ಅವಿ ಮಾಡ್ತಾಳ.
ಏ ಹೇಳ್ತಾರ್ರಿ.
ಮತ್ತ ಹಾ ಅದನ್ನ ಬಿಟ್ಟು ಕಿಸಿಂದ್ರ ಏನ್ರೆ ಮತ್ತೆ ಬ್ಯಾರೆ ಆಟ ಹುಡುದಳು ತಂಗಿ ಅಂತಂದ್ರ ಮತ್ತ ನಾವು ಆ ಸೂರಮದೇವಿ ಕಳಿವಿ ನಾರಾಯಣಗೌಡ ಪರಿಪರಿ ಹಂಗೆ ಕಾಡ್ದ ನೋಡು, ಹಂಗೆ ಕಾಡ್ಬೇಕಾಗ್ತದ ಬಾಯಿ. ಅದಕ್ಕೆ ಯಥಾ ಪ್ರಕಾರ ನಾಲ್ಕು ನುಡಿ ಚಾಲಂದ ನಮ್ಮ ಜೊತೆಯಲ್ಲಿ ಹಾಡ್ತಿರ್ತಕ್ಕಂಥ ಆ ತಂಗಿಗೆ ಚಾನ್ಸ್ ಹೋಗೋ ಸವ ಶಾಂತತೆ ಕಾಪಾಡ್ಬೇಕು ತಗೊಂಡು ಸವಕ್ ಮತ್ತೆ ಮನವಿ.
ಹೌದು ಹೌದು ಠೀಕ್.